ಇವ್ರ ಹೆಣ ಎತ್ಲಿ, ಇವ್ರ ಚಟ್ ಕಟ್ಲಿ, ಇವ್ರ ಗೋರಿ ಮೇಲೆ ಕರ್ಕಿ ಬೆಳಿಲಿ, ಇವ್ರ ತೋಟಾಗ ಲಾಟನ್ ಕಟ್ಲಿ, ಇವ್ರ ಹೆಚ್ಚಾಗ ಕಚ್ಚಿ ಇಟ್ಲಿ, ಇವ್ರ ಕುಣಾಗಿಟ್ಟು ಕುಣ್ಕೊಂತ ಬರ್ಲಿ, ಇವ್ರ ಮಾರ್ಯಾಗ ಮತ್ತರ್ಲಿ, ಇದ್ರ ಕಣ್ಣಾಗ ಖಾರ ಪುಡಿ ತುಂಬಲಿ, ಇದ್ರ ಚೊಡ್ಡ್ಯಾಗ ಚೋಳ ಬಿಡ್ಲಿ. ಇವೆಲ್ಲ ಬೈಗಳು ನಿಮಗಂದಿನಂತ ತಿಳ್ಕೊಂಡ್ರಿನ? ನಿಮಗಲ್ರಿ, ನನ್ನ ನೋಡಿ ಹೊಗಳ ಹುಡುಗರಿಗೆ. ನನ್ನ ಹೆಸರು sujata. ಈ ನನ್ನ ಸೌಂದರ್ಯ ನೋಡಿ ನನ್ನ ಹೊಗಳ್ತಾರ ಹೊಗಳ್ತಾರ ಹೊಗಳ್ತಾರ. ಅದನ್ನ ಕೇಳಿ ಕೇಳಿ ನನಗಂತೂ ಸಾಕಾಗೈತ್ ನೋಡ್ರಿ. ನೀವೇನ ಅನ್ರಿ, ಈಗಿನ ಕಾಲದಾಗ ಹುಡುಗಿಯರ ಹರಿಯಕ್ ಬಂದ್ ಮೈ ಕೈ ತುಂಬ್ಕೊಂಡು ದುಂಡು ದುಂಡಗಾದ್ರ ಸಾಕು, ಬೆನ್ನ ಹೊತ್ತ ಬಿಡ್ತಾರ. ಏನು ನಿನ್ನ ಕಾಮನ ಬಿಲ್ಲಿನಂತ ಹುಬ್ಬು, ಏನು ನಿನ್ನ ಸೇಬು ಹಣ್ಣಿನಂತ ಗಲ್ಲ, ಏನು ನಿನ್ನ ತೊಂಡೆ ಹಣ್ಣಿನಂತ ತುತ್ತು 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 ತುಟಿ. ಈಗಿನ ಕಾಲದಾಗ ಹುಡುಗಿಯರಿಗೆ ಹೊಲಿಸ್ಕೋಬೇಕಾದ್ರ ಹೊಗಳಿಕೆಗಿಂತ ಬ್ಯಾರೆ ಮದ್ದ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಾರ.
ಏನ್ರಿ ಅದು?
ಹಾ, ಈಗಿನ ಕಾಲದ ಹುಡುಗರ ಬೈಯಾಗ ಬರೀ ಇದ ಡೈಲಾಗ.
ಹಾ,
ಹಾ, ನಿಂದ ಅದು ಚಂದ, ನಿಂದಿದು ಚಂದ, ಇವು ಇಷ್ಟ ಕಲ್ತಾವ್ರಿ ಇವು. ಇವ್ದ್ರ ಬಿಟ್ರೆ ಬ್ಯಾರೆ ಕಲ್ತ ಇಲ್ಲ ಇವು. ಇವ್ದ್ರದ ಹಾಳಾಗ್ ಹೋಲ್ ಬಿಡ್ರಿ. ಜಗ್ಗಣ್ಣ
ಬಿತ್ತು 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 ಬಿತ್ತು. ಏ ಏ ಏ ಏ ಏ ಏ
ಏ ಝೀರೋ ಆದ್ಮೇಲೆ ಯಾರು ಲೈಟ್ ಆನ್ ಆಗಿದೆ ನೋಡ್ಬೇಕು.
ಒಂದ್ ನಿಮಿಷ. ಹಲೋ, ಅದೇನೆ.
ಝೀರೋ ಆದ್ಮೇಲೆ.
ಜಗ್ಗಣ್ಣ
ಏನ್ ಜಗ್ಗಣ್ಣಮ್ಮ ಕೇಳಿಲ್ಲಿ, ಫಸ್ಟ್ ಇಟ್ಟಿದ್ ನಾನು.
ಅಲ್ಲ, ಅವ್ರಿಗೆ ನಾ ಹೇಳ್ಬೇಕಲ್ಲ.
ಹೇಳಿ.
ನನಗೂ ಒಬ್ಬ ಪಾರ್ ಗಂಟು ಬಿದ್ದಾನ.
ಹಾ, ಗೊತ್ತಿಲ್ಲ
ಪಾರ್ ಅಂದ್ರೆ ಗೊತ್ತಾಯ್ತಿಲ್ಲ, ಹುಡುಗ ಹುಡುಗರಿ. ಹಾ, ಅವ ಕುಡಿಯಂಗಿಲ್ಲಂತ, ಸಿಗರೇಟ್ ಸೇದಂಗಿಲ್ಲಂತ, ಗುಟ್ಕಾ ಹಾಕಂಗಿಲ್ಲಂತ, ನಿನ್ನ ಹೂ ಹೂ ಜೋಪಾನ ಮಾಡ್ದಂಗ್ ಮಾಡ್ತೀನಿ ಅಂತ ಹೇಳನ್ರಿ.
ಯಾರವರು.
ಹೇಳ್ತೇನ್ ತಡ್ರಿ. ಇದು 2024ನೇ ಇಸ್ವಿ ಅನುಶ್ರೇಖ.
ಆ
ಇಂಥ ಕಾಲದಾಗ ನನಗ ಅಂಥ ವರ ಸಿಗ್ತಾನಂದ್ರ ನನ್ನ ಪುಣ್ಯ ಅದ.
ಮಾತಾ
ಆದ್ರೂ ನಂಬಿ ಕೆಟ್ಟವ್ರಿಲ್ಲ ಅಂತ ದೊಡ್ಡವ್ರ ಹೇಳ್ಯಾರ, ಹೌದಿಲ್ರಿ?
ಹೂನ್ರಿ ಮತ್ತ. ಹೌದು.
ನಾವು ಪರೀಕ್ಷೆ ಮಾಡ್ಬೇಕು.
ಹ್ಞೂ.
ಯಾಕಂದ್ರ ಕುರಿಯಣ್ಣ ಯಾವ ಹೊತ್ತನಾಗ ಯಾವ ಹಾವು ಇರುತ್ತಂತ ಹೇಳಾಕ ಬರಂಗಿಲ್ಲ.
ಹಾ, ಕೈ ಹಾಕು ನೋಡಂಗಿಲ್ಲ.
ಮತ್ತ
ಹಾ,
ಅದಕ್ಕ ಒಂದಿನ ಅವನ ಬೆನ್ನ ಹತ್ತಿ ಸೀದಾ ಅವನ ಮನೆಗ್ ಹೋದೆ. ಮನೆಗ್ ಹೋಗಿ ನೋಡ್ತೀನಿ, ಫುಲ್ ಟೈಟ್ ಆಗಿ ಬಾಟ್ಲಿ ಮುಂದೆ ಕುಂತಾನ. ಕೈಯಾಗ ಸಿಗರೇಟ್ ಹಿಡ್ಕೊಂಡು ಮೂಗನಾಗ ಹೋಗಿ ಬಿಡಕತ್ತಾನ. ನನಗೂ ಸಿಟ್ಟು ಬಂತ್ರಿ, ಹೇಳ್ತೀನಿ. ಹೋಗಿ ಎದುರಿಗೆ ನಿಂತ ಬಿಟ್ಟೆ. ನನ್ನ ನೋಡ್ದವನ ಮೆಲ್ಲ ಕೆದ್ದು ಹೋಗಿ ಬಾಗ್ಲ ಹಾಕಿ ಶುರು ಮಾಡೇ ಬಿಟ್ಟ.
ಅದು
ಕಬಿ ಗಿಬಿ ಗುಬಾಕ್.
ಹಾಡ ಹಾಡಾಕ ಹಾಡ ಹಾಡಾಕ ನಾ ಡ್ರೈವರ ನೀ ನನ್ನ ಲವ್ವರ, ನಾ ದಿನ ಕುಡಿತೀನಿ, ಸಿಗರೇಟ್ ಸೇತೀನಿ, ಆಗ್ಬ್ಯಾಡ್ದೂರ ಆಗ್ಬ್ಯಾಡ್ದೂರ.
ಓ
ಅವ ಹಾಡಿನ ಮುಖಾಂತರ ನನಗೆ ಹೇಳ್ಬಿಟ್ಟ.
ಹಾ,
ಮತ್ತ ನಾ ಯಾಕೆ ಸುಮ್ಮಿರ್ಲಿ, ನಾನು ಹೇಳಬಿಟ್ಟೆ.
ಏನು?
ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ. ಹುಚ್ಚ ನನ್ನ ಮಗನ, ಕರಿಮಣಿ ಮಾಲೀಕ ನೀನಲ್ಲ ಅಂದೆ. ನಿಮಗಲ್ರಿ,
ನನ್ಗಲ್ಲಪ್ಪ.
ಅವನಿಗೆ ನಿನ್ ತರ ಇರೋನು.
ಅವನಿಗೆ. ಈ ಕುಡುಕರ ಸಹವಾಸನ ಬ್ಯಾಡ ನನಗ. ಅದಕ್ಕಂತ ಜಗಣ ಬಾಳ ದಿನದಿಂದ ನನ್ನ ಮನಸ್ನಾಗ ಒಬ್ಬ ಕುಂತಾನ. ಕುಂತ್ರು ಕಾಡ್ತಾನ, ನಿಂತ್ರು ಕಾಡ್ತಾನ, ಮಲಗಿದ್ರು ಕಾಡ್ತಾನ, ಕನಸ್ನಾಗೂ ಕಾಡ್ತಾನ. ಅವ ಯಾರಂತ ಹೇಳ?
ಯಾರು?
ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕಿಲ್ರಿ ಸಮಾಧಾನ. ಅವನೇ ನನ್ನ ಗಣಿಗಾರ, ಅವನೇ ನನ್ನ ಗಣಿಗಾರ, ನನ್ನ ವೀರಾದಿ ವೀರ, ಶೂರಾದಿ ಶೂರ,
ಅಪ್ಪಣ್ಣ. ಓಹೋ,
ಯಾರಪ್ಪ?
ಬಹದ್ದೂರ ರಣಧೀರ ಅಕುಲ್ ಬಾಲಾಜಿ.
ಯಾರು?
ಅವಾಗ ಬೈದಿದ್ಕೆ ಪ್ಯಾಚ್ ಮಾಡ್ತಾ ಇರೋದು.
ಸ್ಟಾಪ್. ಜವಾರಿ ಹುಡುಗಿನ ಶಡ್ ಹೊಡೆದು ಕೇಳ್ತೀನಿ, ಮದ್ವೆ ಆಗ್ತೀಯ?
ಹಾ, ಅಯ್ಯೋ, ಶೆಡ್ ಹೊಡೆದು ಹೇಳ್ತೀನಿ, ಆಗ್ತೀನಿ.
ಆಗ್ತೀಯಾ?